Powerful defence lawyer ಆಗಿ ಕಾಣಿಸ್ಕೊಂಡಿದ್ದೀರಾ, ನಿಮ್ಮ ಪಾತ್ರದ ಬಗ್ಗೆ, the judgement ಬಗ್ಗೆ.
ಆಕ್ಚುಲಿ ಸಾರಿ, ನಾನು ಇಂಟ್ರಪ್ಟಿಂಗ್. ಮ್ಯಾಮ್ ರೋಲ್ ಮೇಲೆ ನನ್ನ ಕಣ್ಣಿತ್ತು.
ಓ
ಅದು ಮಾಡ್ಬೇಕು, ಅವ್ರ ರೋಲ್ ಮಾಡಬೇಕು ಅಂತ ತುಂಬ ಇತ್ತು, ಬಟ್.
ಸರ್ ಹೇಳ್ಬೋದಾ ಇವಾಗ ನಾನು ಇನ್ನೊಂದು ಗುಟ್ಟು ಬಿಡ್ಬೋದಾ ಪ್ರೆಸ್ಗೆ?
Yes please.
ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷ ಆಗ್ತಾ ಇದೆ ಈ ದಿನ ನಮಗೆ. ನಾವು ಇಲ್ಲಿ ಬರ್ತೀವಿ, ಟ್ರೇಲರ್ ನೋಡ್ತೀವಿ, ಎಲ್ಲರನ್ನೂ ಮೀಟ್ ಮಾಡ್ತೀವಿ. ಇಷ್ಟು ಪ್ಲ್ಯಾಂಡಾಗಿ ಸರ್ ಮಾಡ್ತಾ ಇದ್ದಾರೆ ಗುರುರಾಜ್ sir. It's been a wonderful journey. Actually because ಮೇಘನಾ start this, I must say, ನಂಗೆ ಫಸ್ಟ್ ಆ್ಯಕ್ಚುಲಿ ಸರ್ದು ಉದ್ದೇಶ ಇದ್ದಿದ್ದು ಈ ಮೇಘನಂದು ರೋಲು. ಅದು ಯಾಕೆ ಅದು ಹೇಗೆ ಚೇಂಜ್ ಮಾಡಿದ್ರೋ, ಯಾಕೆ ಚೇಂಜ್ ಮಾಡಿದ್ರೋ, ರವಿ ಸರ್ ಏನಾದ್ರು ಹೇಳಿದ್ರು ಗೊತ್ತಿಲ್ಲ ನನಗೆ ಚೇಂಜ್. ಸೊ ಆಮೇಲೆ ಸರ್ ಹೇಳಿದ್ರು ನಿಮ್ಗೆ ಇನ್ನೊಂದು we would like you to do the lawyer role ಅಂತ.
ಇವ್ರು ನಾವೊಂದು ಇಪ್ಪತ್ತು ವರ್ಷದಿಂದ ಒಂದು ಸಿನಿಮಾ ಕೇಳಿದ್ವಿ, ರವಿಚಂದ್ರನ್ ಜೊತೆನಾ ಅಂತ ಎಕ್ಸ್ಪ್ರೆಷನ್ ಕೊಟ್ಟವ್ರು ಇವರು. ನನ್ನ ಹೆಂಡ್ತಿಗಿಂತ ಜಾಸ್ತಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದು ಇವರೇ. ನಾನು ಒಂದ್ಸರಿ ಹಿಂಗೆ ಅಂದರೆ ಸಾಕು ಓಡೋಗ್ಬಿಡ್ತಾರೆ ಅವರು. ಅವ್ರ ಪಾಪ ಅವ್ರು ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡಿದ್ರು, ನಾನು ಮಾಡೋ ಡ್ಯಾನ್ಸೇ ಬೇರೆ, ಅದಕ್ಕೆ ಎಲ್ಲಿ ಸೂಟ್ ಆಗ್ತಾರೆ ಅವ್ರು ಪಾಪ. ಬಟ್ ನೀವು ತೆಗೆದ ಮೇಲೆ ಗೊತ್ತಾಯ್ತು ಅವರೇ ಸೂಟ್ ಆಗಿರೋರು. ನೀವು ನಾಲ್ಕು ಜನ ಹೆಂಡ್ತಿರ್ ಕೊಟ್ಟರು ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ ನೀವು.
ಎನಿವೇ, ಸೊ ಈ ಪಾತ್ರ ಕೇಳಿದ್ಮೇಲೆ ನಂಗೆ ತುಂಬಾ ಖುಷಿ ಆಯಿತು. ಈ ಮುಹೂರ್ತ ಟೈಮಿಂದ ನಾನು ಇಲ್ಲಿದ್ದೀನಿ. ಸೊ ನಮಗೆ ಸರ್ ಗುರುರಾಜ್ ಸರ್ ಮೂವಿ ಅವ್ರು ತೆಗಿತಾ ಇದ್ದಾರೆ ಅಂತ ಅನ್ಸಲ್ಲ, ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮೂವಿ ಮಾಡ್ತಾ ಇದ್ದೀವಿ ಅಂತ ನಂಗೆ ಒಂದು ಆ ಭಾವನೆ ಖಂಡಿತ ಬರ್ದಿದೆ. Because from the beginning I been here and of course ಎಲ್ಲರೂ ಸರ್ ಬಗ್ಗೆ ಯಾವಾಗಲೂ ಮಾತಾಡ್ತಾರೆ. ಇವ್ರು ಹೇಳ್ದಂಗೆ ನಂಗೆ ಸ್ವಲ್ಪ ಹೆದರಿಕೆನೇ ಇತ್ತು ರವಿಚಂದ್ರನ್ ಸರ್ ಜೊತೆ ಮಾಡೋಕ್ಕೆ. ಯಾಕಂದರೆ ಅವ್ರು ಹೇಳಿದ ಇಪ್ಪತ್ತು ವರ್ಷದ ಕತೆ ಆವಾಗಲೇ ಬೇರೆ, ಇವಾಗ ನಾನು ಅವ್ರು ಯಾವ ಥರ ಇರ್ತಾರೋ ಆಮೇಲೆ ನಂಗೆ ಗೊತ್ತಿರಲಿಲ್ಲ ರಿಯಲಿ. ಬಟ್ ನಾನು ಹೇಳಬೇಕು, ಬಂದಾಗ ದ ತುಂಬ ಏನಂತಾರೆ, ಅವ್ರ ಜೋಕ್ಸ್ ಆಗಲಿ, ನಮ್ಮನ್ನ ಒಂಥರ ಬೈದ್ರೂ ಅದು ಕಾಂಪ್ಲಿಮೆಂಟೇ. ಸೊ ಈ ಥರ ಎನ್ಕರೇಜ್ ಮಾಡಿ ಫಸ್ಟ್ ನಂಗೆ ಸರ್ ಏನು ಹೇಳಿದ್ದು, ಫಸ್ಟ್ ಸೀಟಲ್ಲೇ ನನಗೂ ಒಂಥರ ಎಷ್ಟು ಮಾತಾಡಿಸ್ಬೇಕು, ಕೆಲವ್ರಿಗೆ ತುಂಬ ಮಾತಾಡೋದು ಇಷ್ಟ ಇಲ್ಲ, ಆಮೇಲೆ ಸೈಡಲ್ಲಿ ಕೂತ್ಕೊಂಡ್ರೆ ಓ ಇದು ಸರಿಗಿಲ್ಲ ಅಂತಂತಾರೆ, ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಫಸ್ಟೇ ಸರ್ ಹೇಳಿದ್ದು ನನಗೆ, ಪರವಾಗಿಲ್ಲ ರೀ, ಇಪ್ಪತ್ತು ಟೇಕ್ ತೊಗೊಳ್ರಿ ನಿಧಾನಕ್ಕೆ, ಏನು ಹರಿ ಏನಿದೆ ಇದು, ಪುಟ್ ಪುಟ್ ಟೇಕ್ ತಾನೆ, ಎಂಜಾಯ್ ಆ್ಯಂಡ್ do ಅಂದರು. ಸೊ ಆವಾಗಿಂದ I was very cool. And and after that of course ನಮಗೆ we were waiting for those gems ನಮ್ಮ ಶೂಟಿಂಗಲ್ಲಿ. ಯಾಕೆಂದರೆ ಅವ್ರ ಸರ್ ಜೋಕ್ ಆಗಲಿ ಅಥವಾ ಯಾರಿಗಾರು ಪಾಪ ಹೊಸಬ್ರಂತೂ ಅವ್ರು ಅಲ್ಲೇ ಬಿದ್ದೇ ಬಿಡ್ತಾರೆ. ನಾನು ನೋಡಿದೆ, ಅದು ಅನುಭವಿಸಿದ್ದೀನಿ. ಅಂದರೆ ನಾನಲ್ಲ, ಮಿಕ್ಕಿದ್ದ ಅವ್ರ ಜೊತೆ ಅಡ್ವೊಕೇಟ್ಸ್ ಅವರೆಲ್ಲ ಇರಲಿ, ತುಂಬ ತಮ್ ತುಂಬ ತುಂಬ ಇನ್ಸ್ಟೆನ್ಸಸ್ ನನಗಂತೂ ಏನು ಸರ್ ಹಿಂಗೆ ಮಾತಾಡ್ಬಿಡ್ತಾರೆ ಅವ್ರು, ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ಮುಖದ ಮೇಲೆ ಹಿಂಗೆ ಕೊಟ್ಬಿಡ್ತಾರೆ, ಬಟ್ then ಅವರೇ ನಕ್ಬಿಡ್ತಾರೆ. Everybody knows it's a joke. So actually ಇದೆಲ್ಲ ಯಾಕೆ ನಾವು ಹೇಳ್ತೀವಿ ಅಂದರೆ, there's a lot of, I must say, really, I have seen a very, a man of great humility, simplicity and a deep human being, because ಅವ್ರು ಎಷ್ಟು ಅನುಭವಗಳಿದೆ ಅವ್ರಿಗೆ, ಏರು ಪೇರು, ಅವ್ರ success, failures, his journey has been so rich that I really respect you, sir. That's what I would like to say. ಇಷ್ಟು ಟ್ಯಾಲೆಂಟ್ ಇದ್ದು, ಯುನೋ ಅವ್ರು ಏನೇನು ಮಾಡಿಲ್ಲ. ಸೊ ನನಗೆ ಅವ್ರ ಅದೆಲ್ಲ ತೋರಿಸ್ಕೊಳ್ದೆ, ಅವ್ರು ಅಕಸ್ಮಾತ್ ಒಂದು ಜೋಕ್ ಮಾಡಿದ್ರು ಅದ್ರ ಹಿಂದೆ ಎಷ್ಟು ಅನುಭವ ಇದೆ ಅಂತ ನಂಗೆ ಗೊತ್ತಾಗ್ತಾ ಇತ್ತು, the way he would share his life experiences. So it has been ನನಗೆ ಒಂದು ತಮಾಷೆ ಅದೆಲ್ಲ ಒಂದು ಕಡೆ, ಎಲ್ಲ ಸೆಟ್ಟಲ್ಲಿ ಎಲ್ಲರೂ ಫ್ಯಾಮ್ಲಿ ಥರ ಇರಬೇಕು, ಅದೆಲ್ಲ ಒಂದು ಕಡೆ. ಆದರೆ ನಿಜವಾಗ್ಲೂ privilege to work and listen to sir's experiences. ಮಧ್ಯ ಮಧ್ಯ ನಮ್ಗೆ ಹೇಳೋರು. ಆ್ಯಂಡ್ ಅವ್ರು ಕರೆದು ಕರೆದು ನಂಗೆ ಒಂದ್ಸತಿ ಡೈಲಾಗ್ ಟೆನ್ಷನ್ ಇರೋದು, ಸರ್ ಹಾಗೆ ಕೂಲಾಗಿ ಕೇಳ್ಕೊಂಡು ಮಾಡಿಬಿಡ್ತಾರೆ. ನನ್ಗೆ ಸ್ವಲ್ಪ ಟೆನ್ಷನ್ ರಾಣಿನೇ ಸ್ವಲ್ಪ ನಾನು. ಆದರೆ ಕರೆದು ಕರೆದು ಫನಿ ಆ್ಯನೆಕ್ಡೋಟ್ಸ್ ಹೇಳೋದು. ಒಂದೊಂದು ಸತಿ ಸರ್ ನಮ್ಗೆ ಹೇಳಿ ಗೊತ್ತಾಗ್ಲಿಲ್ಲ ಸರ್, ಡೈಲಾಗ್ ಕಲ್ತ್ಕೋಬೇಕು ಅಂದ್ರೆ ಅದಕ್ಕೂ ಬೈಯೋರು, ಏನು ಮೇಡಮ್ ನೀವು ನಿಧಾನ ರಿಲ್ಯಾಕ್ಸ್ ಮಾಡ್ಕೊಂಡು ಮಾಡಿ ಮೇಡಮ್ ಅಂತ. ಬಟ್ ತುಂಬ ತುಂಬ ಮಜವಾಗಿತ್ತು. And coming to Gururaj sir, I would like to say, ಬಿಗಿನಿಂಗಿಂದ so planned, so confident. ಇದು ಯಾಕೆ ಹೇಳ್ತೀನಿ ಅಂದರೆ, ಡೈರೆಕ್ಟರ್ ಸರ್ಗೆ ಆ ಥರ ಒಂದು ಕ್ಲಾರಿಟಿ ಇಲ್ಲದೇ ಇದ್ದರೆ, ಅಷ್ಟು ಒಂದು ಕಾನ್ಫಿಡೆನ್ಸ್ ಇಲ್ಲದೆ ಇದ್ದರೆ ನಮಗೆ ಪರ್ಫಾರ್ಮ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಸೊ ನಾನು ಸುಮಾರು ಕ್ವೆಶ್ಚನ್ಸ್ ಸರ್ ಕೇಳಿದ್ದೀನಿ ಆ್ಯಂಡ್ ಅವ್ರು ಒಂದೊಂದು ನುವಾನ್ಸು ನಂಗೆ ಹೇಳಿ, because ಈ ಕೋರ್ಟ್ ರೂಮ್ ಡ್ರಾಮಾ ಅಂದರೆ ನಮಗೂ ಗೊತ್ತಿಲ್ಲ, ಕೋರ್ಟಿಗೆ ಹೋಗಿಲ್ಲ, ಲಾಯರ್ಸ್ ಹೆಂಗಿರ್ತಾರೆ, ಈ ಲೀಗಲ್ ಪಾಯಿಂಟ್ಸ್ ಅಷ್ಟು ಗೊತ್ತಿಲ್ಲ ನಮಗೆ. ಬಟ್ ಸರು, ನಾನು ಇನ್ನೊಂದು ಹೇಳಕ್ಕೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮೂವಿ ಶೂಟಿಂಗ್ ಮಾಡಿದಾಗ, especially I think the third the court room scenes ಎಲ್ಲ, ಅದಕ್ಕೆ ಸ್ವಲ್ಪ ಮುಂಚೆಗೆ ನಮ್ಮಮ್ಮ ಹುಷಾರಿರಲಿಲ್ಲ, ನಮ್ಮಮ್ಮಗೆ ನಮ್ಮ ಮನೆ ಬಿಟ್ಟು ಬರೋಕ್ಕೆ ಆಗ್ತಾ ಇರಲಿಲ್ಲ. ಸರು, Sampath sir, they were so sensitive, because I wanted ನಂಗೆ ಆ ಲೀಗಲ್ ಕೋರ್ಟ್ ರೂಮ್ ಡ್ರಾಮಾ ಹೆಂಗೆ ಅನ್ಫೋಲ್ಡ್ ಆಗುತ್ತೆ ಅಂತ ಎರಡು ಸತಿ ನಾ ಕೇಳಬೇಕಾಗಿತ್ತು, ಆ ಕರೆಕ್ಟ್ ಫ್ಲೋ ತಿಳ್ಕೊಳ್ಳೋಕ್ಕೆ. ಸರ್ ಮನೆಗೆ ಬಂದು ನನ್ನ ಜೊತೆ ಮೂರ್ನಾಲ್ಕು ಗಂಟೆ ಕೂತು ಒಂದೊಂದು ಹೇಳಿ, ಆವಾಗಲೇ ನಂಗೆ ಐಡಿಯಾ ಬಂದಿದ್ದು ಕರೆಕ್ಟಾಗಿ ಹೇಗೆ ಕತೆ ಮುಂದುವರಿಯುತ್ತೆ ಅಂತ. Because ಈ ಸ್ಕ್ರೀನ್ ಪ್ಲೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಒಂದೊಂದು ಸೀನ್ ಆದಮೇಲೆ ಒಂದೊಂದು ಚೇಂಜ್ ಇರುತ್ತೆ. So I really thanks sir. So ಒಂದು as a director, as a human being, so sensitive, ನಂಗೆ ತುಂಬಾ ಬೆಂಬಲ ಆ ಕಷ್ಟವಾದ ಟೈಮಲ್ಲಿ ಈ ತುಂಬಾ ಬೆಂಬಲ ಕೊಟ್ಟಿದ್ದಾರೆ. The whole production house, the crew and my wonderful co artist also. ಎಲ್ಲರೂ ಪದೇ ಪದೇ ಎಲ್ಲರ ಹೆಸ್ರಿಗೆ ಹೇಳೋಕ್ಕೆ ಕಷ್ಟ ಆಗುತ್ತೆ, but okay, anyway, all of them ಹೇಳಲೇಬೇಕಾಗತ್ತೆ ಇವಾಗ. From Ravishankar, Diganth, Dhanya and ಮೇಘ್ನಾ. We didn't share any screen space ಆಯ್ತಾ, neither with Dhanya. ಇಲ್ಲಿಲ್ಲೇ ಮೀಟ್ ಮಾಡ್ತಾ, ಇಲ್ಲೇ ನಾವು ಮೀಟ್ ಮಾಡ್ತಾ ಇರೋದು ಯಾವಾಗಲೂ actually. But it's been a wonderful journey. ಈ ಥರ ಪಾತ್ರ ನನಗೂ ನನ್ನ ಈ ಎಷ್ಟು ನಾನು ಸುಮಾರು ತುಂಬ ಸಿನಿಮಾ ಏನು ಮಾಡಿಲ್ಲ, ನಾನು ಸುಮಾರು ಮಾಡಿದ್ದೀನಿ. ಈ ಥರ ಪಾತ್ರ ಕೊಡೋದು ಅಪರೂಪನೇ, to be an equal opponent to the hero, professionally qual qualified. ಇನ್ನೊಂದು ಸರು ನಾನು ಡಾನ್ಸರ್ ಆಗಿರೋದ್ರಿಂದ ಅದನ್ನು ಚೂರು ತೊಗೊಂಡು ಬಂದಿದ್ದಾರೆ ಈ ಕ್ಯಾರೆಕ್ಟರಲ್ಲಿ. So on the whole I am very happy and proud to be part of Judgement. So ಅವ್ರು ಹೇಳಿದಾಗೆ ಈ ಜಡ್ಜ್ಮೆಂಟ್ ಟ್ವೆಂಟಿ ಫೋರ್ತ್ ಆಗುತ್ತೆ. I hope we come out as true winners. Thank you very much for all the support. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.